Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಓಂ ಮಹಾಲಕ್ಷ್ಮಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನ ಖಂಡಿತ ಮರಿಬೇಡಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಬನ್ನಿ, ನಾನು ಇವಾಗ ತಿಳಿಸ್ಕೊಡ್ತೀನಿ ಕುಂಭರಾಶಿ ಬಗ್ಗೆ. ಸ್ನೇಹಿತರೆ, ಈ ದಿನ ನಾವು ನೂತನ ಆಂಗ್ಲ ವರ್ಷದ ಅಂದರೆ ಹೊಸ ವರ್ಷದ ಬಗ್ಗೆ ಮಾತಾಡ್ತಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತಾರಿಗೆ ನಮ್ಮ ಪಯಣವನ್ನು ಮುಂದುವರಿಸುತ್ತಾ ಇದ್ದೇವೆ. ಕ್ಯಾಲೆಂಡರ್ ಚೇಂಜ್ ಮಾಡ್ತಾ ಇದ್ದೀವಿ. ತುಂಬ ಜನಗಳನ್ನು ಗುರಿಗಳನ್ನು, ಸಾಧನೆಗಳನ್ನು ಸಾಧಿಸಬೇಕು, ಜೀವನದಲ್ಲಿ ಸಕ್ಸಸ್ ಕಾಣಬೇಕು ಅಂತ ಸಾಕಷ್ಟು ಅವಮಾನಗಳು, ಸಾಕಷ್ಟು ಸಂಕಷ್ಟಗಳು, ಸಾಕಷ್ಟು ಪರಿಶ್ರಮದಿಂದ ಕೆಲವೊಂದು ವ್ಯಕ್ತಿಗಳು ಎರಡು ಸಾವಿರದ ಇಪ್ಪತ್ತೈದಲ್ಲಿ ಸಕ್ಸಸ್ ಆಗಿರ್ತಾರೆ. ಮತ್ತಷ್ಟು ಕೆಲವೊಂದು ವ್ಯಕ್ತಿಗಳು ಪ್ರಯತ್ನವನ್ನು ನಿಲ್ಲಿಸದೆ ಹೋರಾಟ ಮಾಡ್ತಾನೇ ಇರ್ತಾರೆ ಸ್ನೇಹಿತರೆ. ಬಟ್ ಅಂತಹ ವ್ಯಕ್ತಿಗಳಿಗೆ ಮತ್ತಷ್ಟು ಒಳ್ಳೆಯ ಅವಕಾಶಗಳು ಸಮಸ್ತ ಜನತೆಗೆ ಈ ವರ್ಷ ಹೊಸ ಅಂದರೆ ನಿಮ್ಮ ಹೊಸ ಕನಸುಗಳು, ಹೊಸ ಆಸೆಗಳನ್ನು, ಹೊಸ ಯೋಜನೆಗಳನ್ನು ಪ್ರತಿಯೊಂದು ವಿಷಯದಲ್ಲಿ ಅನುಕೂಲವಾಗಿ ಇರಲಿ ಅಂತ ಹೇಳ್ತಾ, ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ರಾಶಾಧಿಪತಿ ಅಂದರೆ ಶನಿ ಪರಮಾತ್ಮನ ಸ್ವಂತ ಮೂಲ ತ್ರಿಕೋನ ರಾಶಿಯಾಗಿರುವಂಥ ಕುಂಭರಾಶಿಯ ಜಾತಕದವರಿಗೆ ಎರಡು ಸಾವಿರದ ಇಪ್ಪತ್ತಾರು ಇಷ್ಟು ದಿನಗಳ ಕಾಲ ಸಾಡೆ ಸಾತಿನ ಅವಸ್ಥೆಯಲ್ಲಿರುವಂಥ ವ್ಯಕ್ತಿಗಳಿಗೆ ಸಾಡೆ ಸಾತಿನ ಕೊನೆಯ ಹಂತದಲ್ಲಿ ತಮ್ಮ ಪಯಣವನ್ನು ಈ ಹೋರಾಟ ಹೋರಾಟಗಳ ಮುಖಾಂತರ, ಪ್ರಯತ್ನಗಳ ಮುಖಾಂತರ, ಕಠಿಣ ಪರಿಶ್ರಮ ಮುಖಾಂತರ ತಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡಿಕೊಳ್ಳೋಣ ಅಂತ ಪ್ರಯತ್ನ ಮಾಡ್ತಾ ಇರುವಂಥ ಕುಂಭರಾಶಿಯವರಿಗೆ ನಿಜವಾಗ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ಅದ್ಭುತವಾಗಿರುವಂಥ ಒಂದು ಟ್ರಾನ್ಸ್ಫಾರ್ಮೇಷನ್ ಕಾಣ್ಕೊಳ್ಳೋದಕ್ಕೆ, ಒಂದು ಬದಲಾವಣೆ ಅಂದರೆ ಬದಲಾವಣೆಯನ್ನು ಹೊಂದುವುದಕ್ಕೆ ಈ ಎರಡು ಸಾವಿರದ ಇಪ್ಪತ್ತಾರು ಒಂದು ಒಳ್ಳೆಯ ಅವಕಾಶ ಕುಂಭರಾಶಿಯವರಿಗೆ ಅಂತ ಹೇಳ್ಬೋದು. ಅಡ್ವಾನ್ಸ್ ಆಗಿ ಹ್ಯಾಪಿ ನ್ಯೂ ಇಯರ್ ಕುಂಭರಾಶಿಯವರಿಗೆ ಅಂತ ಹೇಳ್ಬೋದು. ಸ್ವಾಭಾವಿಕವಾಗಿ ಪ್ರಾಮಾಣಿಕ ಮನಸ್ಥಿತಿ ಇರುವಂಥ ವ್ಯಕ್ತಿಗಳು, ಕಷ್ಟವನ್ನು ನಂಬಿಕೊಂಡಿರುವಂಥ ವ್ಯಕ್ತಿಗಳು, ಧರ್ಮವನ್ನು ಪ್ರಾಮಾಣಿಕತೆಯನ್ನು ಉಸಿರಾಗಿ ನಂಬಿರುವಂಥ ವ್ಯಕ್ತಿಗಳು, ತಾವು ಕಷ್ಟದಲ್ಲಿದ್ದರೂ ಕೂಡ ತಮ್ಮನ್ನು ನಂಬಿರುವಂತಹ ವ್ಯಕ್ತಿಗಳಿಗೆ ಸಹಾಯ ಸಹಕಾರ ಮಾಡುವುದಕ್ಕೆ ಮುಂದೆ ನಿಲ್ಲುವಂತಹ ವ್ಯಕ್ತಿಗಳು ಈ ಕುಂಭರಾಶಿಯವರು ಸ್ನೇಹಿತರೆ. ಅಂತಹ ಕುಂಭರಾಶಿ ವ್ಯಕ್ತಿಗಳಿಗೆ ಈ ಎರಡು ಸಾವಿರದ ಇಪ್ಪತ್ತಾರು ಗುರುಬಲ ಅನ್ನೋದು ಎಕ್ಸ್ಟ್ರಾರ್ಡಿನರಿ ಆಗಿದೆ. ಆರಂಭದಲ್ಲಿ ಅತ್ಯಂತ ಅಂತ್ಯದಲ್ಲಿ ಈಗ ಗುರು ಪರಮಾತ್ಮರು ಎರಡು ಸಾವಿರದ ಇಪ್ಪತ್ತಾರರಿಂದ ನಾವು ನೋಡುವುದಾದರೆ ದೇವಗುರು ಬೃಹಸ್ಪತಿಯು ಈಗ ಮಿಥುನದಲ್ಲಿ ಸಂಚಾರ ಮಾಡ್ತಾ ಇರುವಂಥ ಗುರು ಪರಮಾತ್ಮರು ಎರಡು ಬಾರಿ ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾರೆ. ಜನವರಿಯಿಂದ ಜೂನ್ ಒಂದನೇ ತಾರೀಕಿನ ವರೆಗೂ ಮಿಥುನ ರಾಶಿಯಲ್ಲಿ, ಆಮೇಲೆ ಕಟಕ ರಾಶಿಯಲ್ಲಿ, ಆದ ಮೇಲೆ ಸಿಂಹ ರಾಶಿಯಲ್ಲಿ, ಈ ಮೂರು ಎರಡು ವಿಧವಾಗಿರುವಂಥ ಪಯಣದಲ್ಲಿ ಅತ್ಯಧಿಕವಾಗಿ ಲಾಭಗಳನ್ನು ಪಡೀತಾ ಇರೋದು ಕುಂಭರಾಶಿಯವರು. ಗುರುಬಲದಿಂದ ಸಾಡೆ ಸಾತಿನಿಂದ ಸಮಸ್ಯೆಗಳಿದ್ದರೂ ಕೂಡ ತುಂಬ ವಿಷಯಗಳಲ್ಲಿ, ಕೆಲವೊಂದು ವಿಷಯಗಳಲ್ಲಿ ಸಾಕಷ್ಟು ಪ್ರಯತ್ನಗಳು ಪಡ್ತಾ ಇದ್ದಾರೆ. ಬಟ್ ಆದ್ರೂ ಅವರಿಗೆ ಅದೃಷ್ಟ ಕೂಡಿ ಬರ್ತಾ ಇಲ್ಲ ಅನ್ನುವಂಥ ಈ ಕುಂಭರಾಶಿಯಲ್ಲಿ ಧನಿಷ್ಠ ನಕ್ಷತ್ರ ಮೂರು ನಾಲ್ಕು ಪಾದಗಳಲ್ಲಿ ಜನಿಸಿದವರು, ಶತಭಿಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳಲ್ಲಿ ಜನಿಸಿದವರು, ಹಾಗೆ ಪೂರ್ವಭಾದ್ರ ಒಂದು ಎರಡು ಮೂರು ಪಾದಗಳಲ್ಲಿ ಜನಿಸಿದವರು ಈ ಕುಂಭರಾಶಿಗೆ ಸೇರ್ತಾರೆ ಸ್ನೇಹಿತರೆ. ಈ ವರ್ಷ ಮುಂಚೆ ಹೇಳಿದಂಗೆ ಒಂದು ಅದ್ಭುತವಾಗಿರುವಂಥ ಒಂದು ಬದಲಾವಣೆಗಳನ್ನು ತರುವಂಥ ವರ್ಷ ಅಂತಾನೆ ಹೇಳ್ಬೋದು ಇವರಿಗೆ. ಮತ್ತು ಸಾಡೆ ಸಾತಿನ ಕೊನೆಯ ಹಂತ, ಸೊ ರಾಶ್ಯಾಧಿಪತಿ ತನ್ನದೇ ಆಗಿರುವಂಥ ಮೂಲ ತ್ರಿಕೋನ ರಾಶಿ ಕುಂಭರಾಶಿಯವರಿಗೆ ಈ ಕೊನೆಯ ಹಂತದಲ್ಲಿ ಕುಟುಂಬ ಧನಸ್ಥಾನದಲ್ಲಿ ಇರುತ್ತಾ ಸ್ಥಿರವಾಗಿ ವರ್ಷ ಪೂರ್ತಿ ಈ ಸ್ಥಾನದಲ್ಲೇ ಇರುತ್ತಾ ತಗೊಳ್ಳುವಂತಹ ನಿರ್ಧಾರಗಳಾಗಿರಬಹುದು, ತಮ್ಮನ್ನು ತಾವು ಒಳ್ಳೆಯ ವಿಚಾರಗಳಿಗೆ ಸನ್ನದ್ಧತೆ ಅಂದರೆ ಬರುವಂತಹ ಕೆಲವೊಂದು ಪ್ರಯತ್ನಗಳಿಗೆ ಪ್ರಿಪ್ರೇಷನ್ ಅಂತ ಹೇಳ್ತಾ ಇರ್ತೀವಿ. ಅಂದರೆ ಸನ್ನ ಸನ್ನದ್ಧತೆ ಮಾಡಿಕೊಳ್ಳೋದಾಗಿರಬಹುದು. ಒಂಥರ ಕಷ್ಟಪಡುವಂಥ ಒಂದು ಗುಣ ಯಾವುದು ಈ ಐದೂವರೆ ವರ್ಷ ಆರು ವರ್ಷಗಳ ಕಾಲದಲ್ಲಿ ಇವರಿಗೆ ಚೆನ್ನಾಗಿ ಒಂದು ಅರ್ಥ ಆಗಿರುತ್ತೆ. ಅಂದರೆ ಅದೃಷ್ಟವಾಗಿ ಅದ್ಭುತವಾಗಿ ಯಾವುದು ನಡೆಯಲ್ಲ. ಧರ್ಮಕಾರಕ ಕರ್ಮಕಾರಕ ಶನಿ ಪರಮಾತ್ಮನ ರಾಶ್ಯಾಧಿಪತಿ ಆಗಿರೋದ್ರಿಂದ ಕಷ್ಟಪಟ್ಟರೆ ಮಾತ್ರ ಫಲ. ಸುಮ್ಮನೆ ಆರಾಮಾಗಿ ವಿಲಾಸಮಯ ಜೀವನವನ್ನು ನೋಡ್ತಾ ಕನಸುಗಳನ್ನು ಜೀವನದಲ್ಲಿ ಅಂದರೆ ಕನಸುಗಳಲ್ಲಿ ಜೀವನವನ್ನು ಮಾಡುವಂಥ ಸಂದರ್ಭಗಳು ಇಲ್ಲ ಸ್ನೇಹಿತರೆ. ಆದ್ದರಿಂದ ಕಷ್ಟಪಡುವಂಥ ಒಂದು ಗುಣವನ್ನು ಸರಿಯಾಗಿರುವಂಥ ಮಾರ್ಗದಲ್ಲಿ ಯೋಚನೆಗಳನ್ನು ಇವರು ತಗೊಳ್ಳುವಂಥ ಪ್ರತಿಯೊಂದು ನಿರ್ಧಾರಗಳಾಗಿರಬಹುದು, ಇವರು ತಗೊಳ್ಳುವಂತಹ ಪ್ರಮುಖವಾಗಿರುವಂಥ ಹೊಸ ಪ್ರಯತ್ನಗಳಾಗಿರಬಹುದು, ಎಲ್ಲವೂ ಕೂಡ ಹಾರ್ಡ್ ವರ್ಕಿಂದ ಕೂಡಿ ತುಂಬ ಒಂದು ಅಂದರೆ ಒಂದು ರೀತಿ ಸಮಸ್ಯೆ ಬಂದರೆ ಅದಕ್ಕೆ ಯಾವ ರೀತಿ ಪ್ರಕ್ರಿಯೆ ಅಂದರೆ ಪ್ರತಿಕ್ರಿಯೆ ಮಾಡಬೇಕು, ಯಾವ ರೀತಿಯಲ್ಲಿ ಪರಿಷ್ಕಾರವನ್ನು ಹುಡುಕಬೇಕು. ಈಗ ಈ ಕಾರ್ಪೊರೇಟ್ ಅಲ್ಲೆಲ್ಲ ಹೇಳ್ತಾ ಇರ್ತೇವೆ ಪಿ ಇ ಒ ಅಂದರೆ ಪಿ ಒ ಎ ಅಂತ ಪ್ಲಾನ್ ಆಫ್ ಆಕ್ಷನ್, ಇದನ್ನೆಲ್ಲ ರೆಡಿ ಮಾಡಿಕೊಂಡು ಬರುವಂಥ ಎರಡು ಸಾವಿರದ ಇಪ್ಪತ್ತಾರಲ್ಲಿ ತಮ್ಮ ಅದೃಷ್ಟವನ್ನು ನಿಜವಾಗ್ಲೂ ಪರೀಕ್ಷೆ ಮಾಡ್ಕೋಬೇಕು ಅನ್ನುವಂಥ ಒಂದು ನೇಚರಿಂದ ಪ್ರಯಾಣ ಮಾಡ್ತಾ ಇರುವಂಥ ನಮ್ಮ ಕುಂಭರಾಶಿ ಈ ವ್ಯಕ್ತಿಗಳಿಗೆ ಅವರು ಯೋಜನೆ ಮಾಡುವಂತಹ ವಿಧಾನ ಆಗಿರಬಹುದು, ತಗೊಳ್ಳುವಂತಹ ಸ್ಟೆಪ್ ಆಗಿರಬಹುದು, ಇವರು ಕೊಡುವಂಥ ಸಾಥ್ ಆಗಿರಬಹುದು, ಸ್ಟ್ಯಾಂಡ್ ಆಗಿರುತ್ತೆ. ಇವೆಲ್ಲವೂ ಕೂಡ ಒಂದು ಬದಲಾವಣೆಗಳಿಂದ ಕೂಡಿರುತ್ತೆ, ಒಂದು ಹೊಸ ಆವಿಷ್ಕರಣೆಗಳಿಂದ ಕೂಡಿರುತ್ತೆ. ಯಾಕಂದರೆ ಗುರುವಿಗೆ ಸಾಧಾರಣವಾಗಿ ಅಂದರೆ ಅವರನ್ನು ನೀಡುವಂತಹ ದೃಷ್ಟಿ ಇರುತ್ತೆ. ಈ ಕುಂಭರಾಶಿ ಇವರೇ ಜನವರಿ ಒಂದರಿಂದ ಜೂನ್ ಒಂದು ಅಂದರೆ ಒಂದರವರೆಗೂ ಪಂಚಮ ಸ್ಥಾನ ಯಾವಾಗಲೂ ಕೂಡ ಗುರು ಪರಮಾತ್ಮ ದೀರ್ಘಕಾಲ ಸಂಚಾರವಾಗಿರುವಂಥ ಗುರು ಶನಿ ರಾಹು ಕೇತು ದೀರ್ಘಕಾಲ ಸಂಚಾರ ಮಾಡಿ ಗೋಚಾರ ಫಲಗಳನ್ನು ನೀಡ್ತಾ ಇರ್ತಾರೆ. ಈ ಗುರು ಯಾರ ಜಾತಕದಲ್ಲಿ ಗೋಚಾರದಲ್ಲಿ ಆದರೂ ಕೂಡ ಈ ದ್ವಿತೀಯ ಧನಕುಟುಂಬ ಸ್ಥಾನ, ಪಂಚಮ ಸ್ಥಾನ, ಸಪ್ತಮ ಸ್ಥಾನ, ಭಾಗ್ಯ ಏಕಾದಶ ಸ್ಥಾನಗಳಲ್ಲಿ ವಿಪರೀತವಾಗಿರುವಂಥ ರಾಜಯೋಗ ಅದೃಷ್ಟವನ್ನು ನೀಡ್ತಾ ಇರ್ತಾರೆ. ಈಗ ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಏನಕ್ಕೆ ಅಷ್ಟು ವಿಶಿಷ್ಟತೆ, ಏನಕ್ಕೆ ಅಷ್ಟು ಅದ್ಭುತವಾಗಿರುತ್ತೆ ಅಂದರೆ, ಜನವರಿ ಒಂದರಿಂದ ಜೂನ್ ಒನ್ ಒಂದರವರೆಗೂ ಕೂಡ ಪಂಚಮ ಸ್ಥಾನ ಒಳ್ಳೆಯ ಸ್ಥಾನ, ಅದ್ಭುತವಾಗಿರುವ ರಾಜಯೋಗವನ್ನು ನೀಡುವಂಥ ಸ್ಥಾನ. ಇನ್ನು ಎರಡನೆಯ ದಶೆ ಎಂದರೆ ಜೂನ್ ಒಂದರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೂ ಕೂಡ ಇದು ಆರನೇ ಸ್ಥಾನ. ಸ್ವಲ್ಪ ಈ ತ್ರೀ ಮಂತ್ಸ್ ಏನಿದೆಯೋ, ಸ್ವಲ್ಪ ತ್ರೀ ಟು ಫೋರ್ ಮಂತ್ಸ್ ಏನಿದೆಯೋ ಇದು ಸ್ವಲ್ಪ ಸ್ಟ್ರಗಲ್ ಸ್ಟ್ರಗಲಿಂಗ್ ಪೀರಿಯಡ್ ಅಂತ ಹೇಳ್ಬೋದು. ಇಲ್ಲಿ ಸ್ವಲ್ಪ ಮತ್ತೆ ಅಕ್ಟೋಬರ್ ಮೂವತ್ತೊಂದರಿಂದ ಡಿಸೆಂಬರ್ ಎಂಡಿಂಗ್ವರೆಗೂ ಕೂಡ ಸಪ್ತಮ ಸ್ಥಾನದಲ್ಲಿ ನೋಡಿ, ಪಂಚಮ ಸಪ್ತಮ ಎರಡೂ ಸ್ಥಾನಗಳಲ್ಲಿ ಯೋಗಕಾರಕನಾಗಿದ್ರೂ ಕೂಡ ಮಧ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳನ್ನು ನೀಡ್ತಾ ಇರ್ತಾರೆ. ಅದು ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ, ಮುಖ್ಯವಾಗಿ ಪಂಚಮದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಗುರು ಪರಮಾತ್ಮರು ಒಳ್ಳೆಯ ಧನಯೋಗ, ವಿಪರೀತವಾಗಿರುವಂಥ ಧನ ಪ್ರವಾಹ ಮತ್ತು ವಿಪರೀತವಾಗಿರುವಂಥ ಧನ ಲಾಭಗಳು, ಆದಾಯ ಅಧಿಕವಾಗಿ, ಆದಾಯ ಕಷ್ಟಕ್ಕೆ ತಕ್ಕ ಪ್ರ ಫಲಿತ ಫಲಿತ ಸಿಕ್ಕಿದರು ಅಂತ ಕಾಯ್ತಾ ಇರುವಂಥವರಿಗೆ ಇವರ ಅಂದರೆ ಇವರ ಆದಾಯ ಮೀರಿ ಆದಾಯವನ್ನು ಪಡೆಯುವುದು, ವಿವಿಧ ಮಾರ್ಗಗಳ ಮುಖಾಂತರ ಆದಾಯ ಪಡೆಯುವುದು, ಇವರ ಹೆಸರು ಗೌರವ ಮರ್ಯಾದೆಗಳು ದುಪ್ಪಟ್ಟಾಗುವುದು. ಈ ನೇಮ್ ಆ್ಯಂಡ್ ಫೇಮ್ ಏನಾದರೂ ಇದ್ರೂ ಕೂಡ ಈ ಸಮ ಸಮುದಾ ಸಮುದಾಯದಲ್ಲಿ ಇವರ ಗುಂಪಿನಲ್ಲಿ ಇವರ ಸಾಮಾಜಿಕ ವಿಷಯಗಳಿಗೆ ಒಳ್ಳೆಯ ಗೌರವ ಸ್ಥಾನಮಾನ ಅನ್ನೋದು ಸಿಗ್ತಾ ಇರುತ್ತೆ. ಉದ್ಯೋಗಸ್ಥರಿಗೆ ಇನ್ಕ್ರಿಮೆಂಟ್ಸ್ ಅದ್ಭುತವಾಗಿ ಇರುತ್ತೆ. ಮತ್ತು ಮಿತಿಮೀರಿ ಇನ್ಕ್ರಿಮೆಂಟ್ ಆಗೋದಾಗಿರಬಹುದು. ಈಗ ಮಾಡುವಂಥ ಹೊಸ ಉದ್ಯೋಗ ಪ್ರಯತ್ನಗಳು ಕೂಡ ಇದ್ದೇ ಇರುತ್ತೆ. ಉದ್ಯೋಗದ ಬಗ್ಗೆ ಮತ್ತೆ ಹೇಳ್ತೀನಿ, ಅದು ಯಾವ ರೀತಿ ಇರುತ್ತೆ ಅಂತ. ಇನ್ನು ವಿವಾಹ ಪ್ರಯತ್ನಗಳು ಅನುಕೂಲವಾಗಿರುತ್ತೆ. ಇನ್ನು ಸಂತಾನದ ಬಗ್ಗೆ, ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂಥ ವ್ಯಕ್ತಿಗಳು ಸಂತಾನದ ಮುಖಾಂತರ ಅಥವಾ ಸಂತಾನ ಪಡೆಯುವುದರಲ್ಲಿ ಗುಡ್ ನ್ಯೂಸ್ ಕೇಳುವಂಥ ಒಂದು ಸಂತಸದ ಸುದ್ದಿಯನ್ನು ಕೇಳುವಂಥ ವಿಷಯಗಳು ನಡೆಯಬಹುದು. ವ್ಯಾಪಾರದಲ್ಲಿ ವಿಶೇಷವಾಗಿ ಲಾಭಗಳನ್ನು ನೋಡೋದಾಗಿರಬಹುದು. ಈ ಸಂದರ್ಭದಲ್ಲಿ ವಿದೇಶಿ ಯೋಗ, ವಿದೇಶಿ ವಾಸ, ವಿದೇಶಿ ಉದ್ಯೋಗ ಇತ್ಯಾದಿ ವಿಷಯಗಳೆಲ್ಲ ಕೂಡಿ ಬರುತ್ತೆ. ಈಗ ಸಪ್ತಮ ದೃಷ್ಟಿ ಇರುತ್ತೆ, ಒಂದು ಐದು ಏಳು ಈ ದೃಷ್ಟಿ ಗುರುಗೆ ಇರುವುದರಿಂದ, ಈಗ ಸಪ್ತಮ ದೃಷ್ಟಿ ಭಾಗ್ಯಸ್ಥಾನದ ಮೇಲೆ ಬೀಳುವುದರಿಂದ ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಅನ್ನುವಂಥ ಪ್ರಯಾಣದಲ್ಲಿ ಹೊಸ ವ್ಯಕ್ತಿಗಳ ಪರಿಚಯ ಆಗ್ತಾರೆ, ಪ್ರಮುಖ ವ್ಯಕ್ತಿಗಳ ಪರಿಚಯ ಆಗ್ತಾರೆ, ಉನ್ನತ ಸ್ಥಾನಮಾನದಲ್ಲಿರುವಂಥ ವ್ಯಕ್ತಿಗಳ ಪರಿಚಯ, ಇವರ ಒಳ್ಳೆಯತನ, ಇವರ ಹಾರ್ಡ್ ವರ್ಕ್ ಅನ್ನು ರೆಕಗ್ನೈಸ್ ಮಾಡುವುದಾಗಿರ್ಬೋದು, ಇವರಿಗೆ ಮತ್ತಷ್ಟು ಉತ್ತಮ ರೀತಿಯಲ್ಲಿ ಜವಾಬ್ದಾರಿಗಳನ್ನು ವಹಿಸುವುದಾಗಿರಬಹುದು. ಇವರು ಮಾಡುವಂಥ ಪ್ರಯತ್ನಗಳಲ್ಲಿ ಸಾಲು ಸಾಲು ಯಶಸ್ಸುಗಳು ಅಂದರೆ ಒಂದರ ಮೇಲೆ ಒಂದರ ಮೇಲೆ ಒಂದಂತೆ ಅದ್ಭುತ ರೀ ಅದ್ಭುತ ರೀತಿಯಲ್ಲಿ ಅಂದರೆ ಇಂದಿನ ದಿನಗಳಲ್ಲಿ ಸಾಕಷ್ಟು ಅವಮಾನಗಳನ್ನು, ಸಾಕಷ್ಟು ಫೇಲ್ಯೂರ್ನೆಸ್ ನೋಡಿರಬಹುದು.
ವ್ಯಕ್ತಿಗಳಿಗೆ ಈ ಪಂಚಮ ಗುರು ಅನ್ನೋದು ಈ ರೀತಿ ಅದ್ಭುತವಾಗಿರುವಂಥ ಧನಲಾಭ, ಭೂಲಾಭ, ಒಳ್ಳೆಯ ಆರೋಗ್ಯ, ಒಳ್ಳೆಯ ಕುಟುಂಬ ಸೌಖ್ಯ, ಕುಟುಂಬ ಸ್ಥಾನ, ಈ ರೀತಿ ವಿಷಯಗಳಿಂದ ಇವರಿಗೆ ಅದ್ಭುತ ರೀತಿಯಲ್ಲಿ ಯೋಗ ಫಲಗಳು ಅನ್ನೋದು ಇರುತ್ತೆ. ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಯಶಸ್ಸು ಕಾಣುವುದು, ಸಂತಾನದ ಮುಖಾಂತರ ಒಳ್ಳೆಯ ಸ್ಥಾನಮಾನದಲ್ಲಿ ಅಂದರೆ ಒಳ್ಳೆಯ ರೀತಿಯಲ್ಲಿ ಅಂಕಗಳನ್ನು ಪಡೆಯೋದು, ಒಳ್ಳೆಯ ಹುದ್ದೆಗೆ ಆಯ್ಕೆ ಆಗೋದು, ಸಂತಾನದ ಮುಖಾಂತರ ವಿದೇಶಿ ಅಂದರೆ ವಿದೇಶಿ ಅವಕಾಶಗಳು, ವಿವಾಹ ಪ್ರಯತ್ನಗಳು ಇತ್ಯಾದಿ ವಿಷಯಗಳ ಮುಖಾಂತರ ಒಂದು ರೀತಿ ಗುರುಬಲ ಅನ್ನೋದು ಅದ್ಭುತವಾಗಿ ಕುಂಭರಾಶಿಯವರಿಗೆ ಒಳ್ಳೆಯ ಶುಭ ಫಲಗಳು ಇರುತ್ತೆ. ಇನ್ನು ಜೂನ್ ಒಂದರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ಇದೊಂಥರ ಇಂಟರ್ವೆಲ್ ಬ್ಯಾಂಕ್ ಅಂದರೆ ಬ್ಯಾಂಕ್ ಅಂತ ಹೇಳ್ತೀವಲ್ಲ, ಅಂದರೆ ಮಧ್ಯದಲ್ಲಿ ಒಂದು ಇರಬೇ ಇರಲೇಬೇಕಲ್ವಾ. ಸೊ ಲೈಫ್ ಒಂದೇ ಥರ ಹೋಗ್ತಾ ಇದ್ದರೆ ಈ ಸ್ಪೀಡ್ ಬೇ ಬ್ರೇಕರ್ಸ್ ಅಂತ ಈ ರೀತಿ ಸ್ಪೀಡಲ್ಲಿ ಹೋಗ್ತಾ ಇರುವಂಥ ಕುಂಭರಾಶಿಯವರಿಗೆ ಸ್ವಲ್ಪ ಸ್ಪೀಡ್ ಬ್ರೇಕರ್ ಅಡ್ಡ ಬರುತ್ತೆ. ಆರನೇ ಮನೆಯಲ್ಲಿ ಗುರು ಸಂಚಾರ ಅಂದರೆ ಋಣರೋಗ, ಶತ್ರು ಶಸ್ತ್ರಭಾವದಲ್ಲಿ ಗುರು ಸಂಚಾರ ಅನ್ನೋದು ಬೇಡಪ್ಪ, ಇಷ್ಟು ಸ್ಪೀಡ್ ಸ್ವಲ್ಪ ಏನಂತಾರೆ ಸ್ವಲ್ಪ ನಿಧಾನಕ್ಕೆ ಹೋಗಿ, ಇನ್ನೂ ಇದೆ, ಅಷ್ಟು ಬೇಗ ನಿಮ್ಮದು ಮುಗ್ದಿಲ್ಲ ಅಂತ ಆರನೇ ಮನೆಯಲ್ಲಿ ಗುರು ಬಂದು ಸ್ವಲ್ಪ ಒಂದು ಮೂರು ನಾಲ್ಕು ತಿಂಗಳು ಏನು ಮಾಡ್ತಾರೆ, ಈ ಸಂದರ್ಭದಲ್ಲಿ ಸಾಕಷ್ಟು ಆದಾಯವನ್ನು ನೋಡಿರುವಂಥ ವ್ಯಕ್ತಿಗಳಿಗೆ ಸಡನ್ನಾಗಿ ಆದಾಯ ಕಮ್ಮಿ ಆಗೋದಾಗಿರ್ಬೋದು, ಸಣ್ಣ ಪುಟ್ಟ ಅಪಮಾನಗಳಾಗಿರ್ಬೋದು, ಹೊಸದೇನಲ್ಲ. ಆದಾಯ ಕಮ್ಮಿ, ಅವಮಾನಗಳು, ನಷ್ಟಗಳು, ಸಂಕಷ್ಟಗಳು ಕುಂಭರಾಶಿಯವರಿಗೆ ಇವೇನು ಹೊಸವಲ್ಲ. ಇವೆಲ್ಲವನ್ನು ನೋಡಿ ಇವೆಲ್ಲವನ್ನು ಸಹಿಸಿಕೊಂಡೇ ಜೀವನದಲ್ಲಿ ಉನ್ನತ ಹಂತಕ್ಕೆ ಬಂದಿರ್ತಾರೆ. ಈ ಮೂರು ನಾಲ್ಕು ತಿಂಗಳ ಕಾಲ ಈ ರೀತಿ ಸಣ್ಣ ಪುಟ್ಟ ಅವಮಾನಗಳಾಗಿರ್ಬೋದು, ಸಾಲಗಳಿಂದ ಸ್ವಲ್ಪ ಕಿರಿಕಿರಿ, ಸಾಲ ಕೊಟ್ಟಿರೋರಿಂದ ಸ್ವಲ್ಪ ಕಿರಿಕಿರಿ ಉಂಟಾಗೋದಾಗಿರ್ಬೋದು. ವೃತ್ತಿ ಉದ್ಯೋಗಗಳಲ್ಲಿ ಮುಖ್ಯ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಕುಂಭರಾಶಿಯವರನ್ನು ಜಾಬಿಂದ ಅಂದರೆ ಬದಲಾವಣೆ ನಿರಾಕರಿಸ್ತಾ ಇರ್ತಾರೆ ಇವರು. ಅಂದರೆ ಹಾರ್ಡ್ ವರ್ಕ್, ಇವರ ಡೆಡಿಕೇಶನ್, ಪಂಕ್ಚುಯಾಲಿಟಿ, ಸೊ ಆಲ್ಮೋಸ್ಟ್ ಯಾವುದೋ ಒಂದು ಸಂಸ್ಥೆಯಿಂದ ಕುಂಭರಾಶಿಯವರನ್ನು ತೆಗೆಯೋದಿಲ್ಲ. ಬಟ್ ಈ ಸಂದರ್ಭದಲ್ಲಿ ಈ ಒಂದು ಒತ್ತಡ ತಟ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಥವಾ ಪ್ರೆಷರ್, ಶಿಫ್ಟ್ ಟೈಮಿಂಗ್ಸ್ ಇತ್ಯಾದಿ ವಿಷಯಗಳಿಂದ ಜಾಬ್ಲಿಂದ ಸ್ವಲ್ಪ ಹೊರಗಡೆ ಹೋಗೋಣ, ಬೇರೆ ಜಾಬ್ಗೆ ಪ್ರಯತ್ನ ಮಾಡೋಣ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಕೆಲವೊಂದು ಸಾರಿ ತುಂಬ ಆತಂಕಗಳಿಂದ ಕ್ಲಿಯರ್ ಮಾಡೋಕ್ಕೆ ಆಗೋದೇ ಆಗದೇ ಇರೋದು. ಇಂಟರ್ವ್ಯೂನಲ್ಲಿ ಈ ರೀತಿ ಹಣ ನಷ್ಟ, ಅನಾರೋಗ್ಯ, ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಆದಾಯವನ್ನು ಕಮ್ಮಿ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಸ ಈ ರೀತಿ ಸಮಸ್ಯೆಗಳನ್ನು ಕಾಡ್ತಾ ಇರುತ್ತೆ. ಓಕೆ, ಇದೊಂದು ಸ್ಪೀಡ್ ಬ್ರೇಕರ್ ಹಾಕ್ಕೊಳ್ಳೋಣ. ಇನ್ನು ಅಕ್ಟೋಬರ್ ಮೂವತ್ತಿಂದ ಡಿಸೆಂಬರ್ ಎರಡರವರೆಗೆ ಮತ್ತೆ ರಾಜಯೋಗ. ಯಾಕಂದರೆ ಇಲ್ಲಿ ಪಂಚಮ, ಷಷ್ಠ, ಸಪ್ತಮ ಭಾವ, ಸಪ್ತಮ ಭಾವದಲ್ಲಿ ಕೂಡ ಗುರುಯೋಗ ಕಾರಕನಾಗಿರೋದ್ರಿಂದ ಇದು ಮಹಾರಾಜ ಯೋಗ ಅಂತ ಹೇಳಬಹುದು ಕುಂಭರಾಶಿಯವರಿಗೆ. ಅಂದರೆ ತಾವು ಏನನ್ನು ಪಡೆಯಬೇಕು, ಏನು ಸ್ಟಾಪ್ ಆಗಿರುತ್ತೋ ಹಿಂದಿನ ದಿನಗಳಲ್ಲಿ ಪಡೆಯುವಂಥ ಒಂದು ಅದ್ಭುತ ರೀತಿಯಲ್ಲಿರುವಂಥ ಒಂದು ವೈಭವ ಮತ್ತೆ ಮತ್ತೆ ಮರಳಿ ಬರುತ್ತೆ. ಇವರ ಜೀವನದಲ್ಲಿ ಒಂದು ರಾಜಯೋಗ, ಅಧಿಕಾರ ಯೋಗ ಅಂತ ಹೇಳಬಹುದು.
ವ್ಯಾಪಾರಸ್ಥರಿಗೆ ಆಗಿರಬಹುದು, ಆಯಾ ಕ್ಷೇತ್ರಗಳಲ್ಲಿ ಸಾಕಷ್ಟು ಕಷ್ಟಪಡುವಂತಹ ವ್ಯಕ್ತಿಗಳಿಗೆ ಇದೊಂದು ರೀತಿ ಅದ್ಭುತ ಯೋಗ ಅನ್ನಬಹುದು ಸ್ನೇಹಿತರೆ. ವಿವಾಹ ಸಪ್ತಮ ಭಾವ ಅಂದ್ರೇನೆ ಕಳತ್ರ ಭಾವ. ವಿವಾಹ ನೋಡಿಕೊಳ್ಳಿ, ಈ ಸಂದರ್ಭದಲ್ಲಿ ಖಂಡಿತವಾಗಿಯೂ ಕೂಡ ವಿವಾಹ ಕೂಡಿ ಬರುವುದು, ನಿಮ್ಮ ಮಾತಿಗೆ ಒಳ್ಳೆಯ ರೀತಿಯಲ್ಲಿ ಗೌರವ ಸಿಗ ಸಿಗುವ ಸ್ಥಾನಮಾನ ಸಿಗು ಸಿಗುವುದಾಗಿರಬಹುದು, ನಿಮ್ಮ ಸಮ್ಮುಖದಲ್ಲಿ ಕೆಲವೊಂದು ಶುಭ ಕಾರ್ಯಗಳನ್ನು ನಡೆಸುವುದಾಗಿರಬಹುದು, ಮುಂದಾಳತ್ವ ವಹಿಸಿ ಕೆಲವೊಂದು ಜವಾಬ್ದಾರಿಗಳನ್ನು ಪೂರ್ತಿ ಮಾಡಿ ಒಳ್ಳೆಯ ಹೆಸರು ಪಡೆಯೋದು, ಈ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಕಂಡು ಪ್ರಮೋಷನ್ಗೆ ಆಯ್ಕೆ ಆಗೋದು. ಸೊ ಈ ರೀತಿ ಗುರು ಮಾತ್ರ ಫಸ್ಟ್ ಜೂನ್ವರೆಗೆ ಮತ್ತು ಅಕ್ಟೋಬರಿಂದ ಅಕ್ಟೋಬರ್ ಮೂವತ್ತೊಂದರಿಂದ ಡಿಸೆಂಬರ್ ಕೊನೆಯವರೆಗೂ ಕೂಡ ಅನುಕೂಲವಾಗಿದ್ದಾರೆ. ಆದರೆ ಜೂನ್ ಒಂದರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ಇದೊಂಥರ ಟೆಸ್ಟಿಂಗ್ ಪೀರಿಯಡ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಇಲ್ಲಿ ಗುರುಬಲ ಇದೆ, ಸಾಡೆ ಸಾತಿ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದ್ರೂ ಕೂಡ ಸ್ವಲ್ಪ ತಟ್ಕೊಳ್ಳೋದಕ್ಕೆ ಆತ್ಮವಿಶ್ವಾಸ, ಧೈರ್ಯ ಇದೆ, ಸ್ವಲ್ಪ ಅವಕಾಶಗಳು ಕಾಣಿಸ್ತಾ ಇರುತ್ತೆ. ಬಟ್ ಗುರುಬಲ ಕಮ್ಮಿಯಾಗಿ ಇಲ್ಲಿ <coughs> ದ್ವಿತೀಯ ಧನ ಕುಟುಂಬ ಸ್ಥಾನದಲ್ಲಿ ಶನಿ ಪರಮಾತ್ಮ ಆಗಮನ ಕೊನೆಯ ಹಂತ, ಸಾಡೆ ಸಾತಿನ ಕೊನೆಯ ಹಂತ. ಈ ಶನಿ ಪರಮಾತ್ಮ ಯಾವ ರೀತಿ ಮುಖ್ಯವಾಗಿ ಸಾಲದ ವಿಷಯಗಳಲ್ಲಿ ತೊಂದರೆಗಳು ಉಂಟಾಗುತ್ತೆ, ಸಾಲದ ಸಮಸ್ಯೆಗಳು, ಸಾಲ ಕೊಟ್ಟಿರುವವರು ಸ್ವಲ್ಪ ಪ್ರೆಷರೈಸ್ ಮಾಡೋದು ಅಂದರೆ ತುಂಬಾ ಬಲವಂತದಿಂದ ಕೇಳೋದು, ಈ ರೀತಿಯಲ್ಲಿ ವಿಷಯಗಳು ನಡೀತಾ ಇರುತ್ತೆ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು, ಅದು ಕೈ ಕಾಲು ಸೆಳೆತ, ಕಾಲು ನೋವು ಅಥವಾ ಎಲ್ಲಾದರೂ ಸಣ್ಣಕ್ಕೆ ಕೆಳಗಡೆ ಬೀಳೋದು, ಸಣ್ಣದಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಆತಂಕಗಳು ಅಥವಾ ಸರಿಯಾಗಿರುವಂಥ ವಿದ್ಯಾಲಯವನ್ನು ಉನ್ನತ ವಿದ್ಯಾ ಪ್ರಯತ್ನಗಳಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಆಗಿರೋ ಮತ್ತು ಉನ್ನತ ವಿದ್ಯಾ ಪ್ರಯತ್ನಗಳಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಆಗಿರುತ್ತೆ. ಮತ್ತು ಗುರುಬಲದಿಂದ ಬರ ಮತ್ತು ಏನಾಗುತ್ತೆ ಅಂದರೆ ಗುರುಬಲ ಇರೋದ್ರಿಂದ ಅತಿ ವಿಪರೀತವಾಗಿರುವಂಥ ಗ್ರೌಂಡ್ ವರ್ಕ್, ಹೋಮ್ ವರ್ಕ್ ಮಾಡಬೇಕಾಗಿರುತ್ತೆ. ಇಂಟರ್ವ್ಯೂ ಪ್ರಿಪ್ರೇಷನ್ ಆಗಬೇಕು. ಕಷ್ಟಪಟ್ಟರೆ ಮಾತ್ರ ಉದ್ಯೋಗ ಪ್ರಾಪ್ತಿ ಅನ್ನೋದರಲ್ಲಿ ಕಷ್ಟ ಅಂದರೆ ಇಲ್ಲಿ ಕರ್ಮಕಾರಕ ಇಲ್ಲಿ ಯಾವಾಗಲೂ ಸುಲಭವಾಗಿ ಸಿಗಲ್ಲ. ಶನಿ ಪರಮಾತ್ಮ ಅಂದ್ರೇ ಕರ್ಮಕಾರಕ. ನೀನು ಕಷ್ಟಪಡು, ಫಲಿತ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ನೀನು ಧರ್ಮವಾಗಿರು, ನಿನಗೆ ನ್ಯಾಯ ಮಾಡ್ತೀನಿ. ಅನೈತಿಕ ಅಕ್ರಮ ಶಾರ್ಟ್ ವರ್ಕ್ ಅಂದರೆ ಸ್ಮಾರ್ಟ್ ವರ್ಕ್ ಏನು ನಡೆಯಲ್ಲ. ಆದ್ದರಿಂದ ಬಹು ಅತಿ ಕಷ್ಟ, ಅತಿಯಾದ ಕಷ್ಟ ಬೆಳೆ ಬೆಳೆದರು ಅಂದರೆ ಬೀಳುವುದರಿಂದ ಕಠಿಣ ಪರಿಶ್ರಮದಿಂದ ಉದ್ಯೋಗಗಳು ಸಿಗುವುದು. ವಿದ್ಯಾರ್ಥಿಗಳು ಸಹ ಅತಿ ವಿಪರೀತವಾಗಿರುವಂಥ ಹಾರ್ಡ್ ವರ್ಕ್ ಎಫರ್ಟ್ ಆಗಬೇಕಾಗಿರುತ್ತೆ. ಉನ್ನತ ರೀತಿಯಲ್ಲಿ ಅಂಕಗಳು, ಉನ್ನತ ರ್ಯಾಂಕ್ಗಳು, ಉನ್ನತ ವಿದ್ಯಾಲಯಗಳ ಸೀಟ್ಗಳು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕ್ವಾಲಿಫೈ ಆಗೋದಕ್ಕೆ ಎರಡನೇ ಮನೆ ಶನಿ ಪರಮಾತ್ಮ ಅಂದರೆ ಅಷ್ಟಲ್ಲಪ್ಪ. ಎರಡನೇ ಮನೆ ಶನಿ ಪರಮಾತ್ಮ ಅಂದರೆ ಸೊ ಅದರಿಂದ ವಿಪರೀತವಾಗಿ ನಿಮ್ಮ ಕಷ್ಟವನ್ನು ನಂಬಿಕೊಂಡ್ರೆ ಮಾತ್ರ ಅದ್ಭುತವಾಗಿ ನಿಮಗೆ ಯೋಗಕಾರಕನಾಗಿರ್ತಾರೆ. ಇನ್ನು ಫೈನಾನ್ಷಿಯಲ್ ಆಗಿ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಥವಾ ಫೈನಾನ್ಷಿಯಲಿ ತಾವು ಆರ್ಥಿಕ ವಿಷಯಗಳಲ್ಲಿ ಮತ್ತು ಮತ್ತೊಂದು ಸ್ಟೆಪ್ ಹೋಗಬೇಕು, ಏನಾದರೂ ಹೂಡಿಕೆಗಳು ಇನ್ವೆಸ್ಟ್ಮೆಂಟ್ ಮಾಡಬೇಕು ಈ ವಿಷಯಗಳು ಅಂತ ತಂದಾಗ ಆಪರ್ಚುನಿಟೀಸ್ ಆದರೆ ಸಿಕ್ಕಾಪಟ್ಟೆ ಸಿಗುತ್ತೆ. ಈ ಆಪರ್ಚುನಿಟೀಸ್ಗೆ ಏನು ಪ್ರಾಬ್ಲಮ್ ಇಲ್ಲ. ಆದರೆ ಇದರಲ್ಲಿ ಆಪರ್ಚುನಿಟೀಸ್ ನಿಮ್ಮ ಸಾಲ ಅಂದರೆ ಪಾಲಾಗಬೇಕು ಅಂದರೆ ವಿಪರೀತವಾಗಿರುವಂಥ ಕಷ್ಟ ಇರುತ್ತೆ. ಸೊ ಸಮಯದಲ್ಲಿ ನಿಮಗೆ ನೀವೇ ಗುರು, ನಿಮಗೆ ನೀವೇ ಟೀಚರ್, ನಿಮಗೆ ನೀವೇ ಮಿತ್ರ, ನೀವೇ ಎಲ್ಲನೂ. ನಿಮ್ಮನ್ನು ನೀವು ನಂಬ್ಕೋಬೇಕಾಗಿರುತ್ತೆ. ಯಾರು ಬರ್ತಾರೋ, ನಮ್ಮನ್ನು ಉದ್ಧಾರ ಮಾಡ್ತಾರೋ, ಯಾರು ಸಹಕಾರ ನೀಡ್ತಾರೆ ಅಂತ ಕಾಯೋಕ್ಕೆ ಹೋಗಬೇಡಿ. ಖಂಡಿತ ಈ ಎರಡು ಸಾವಿರದ ಇಪ್ಪತ್ತಾರು ತುಂಬಾ ಚೆನ್ನಾಗಿದೆ, ಗುರುಬಲ ಇದೆ, ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗೋ ಕಾಲ ಅಂತಲೇ ಹೇಳ್ಬೋದು. ಓಕೆ, ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.